ಕಣಕೂರಿನಲ್ಲಿ ಅದ್ದೂರಿ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಕಲ್ಯಾಣೋತ್ಸವ ಫೆಬ್ರವರಿ 6ಕ್ಕೆ ಟಿಟಿಡಿ ಅರ್ಚಕರಿಂದ ವಿಶೇಷ ಪೂಜೆ. ತುಮಕೂರು ಜಿಲ್ಲೆ ತುರುವೇಕೆರೆ ತಾಲೂಕಿನ ಕಣಕೂರು ಗ್ರಾಮ ಈಗ ಭಕ್ತ ಸಾಗರದಲ್ಲಿ ತೇಲಲು ಸಿದ್ಧವಾಗಿದೆ. ಫೆಬ್ರವರಿ 4ರಿಂದ 6ರ ತನಕ ನೂತನವಾಗಿ ನಿರ್ಮಾಣಗೊಂಡಿರುವ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಾಲಯದ ಉದ್ಘಾಟನೆ ಹಾಗೂ ಕುಂಭಾಭಿಷೇಕ ನೆರವೇರುತ್ತೆ. ಇದರ ವಿಶೇಷ ಏನಪ್ಪಾ ಅಂದ್ರೆ, ಫೆಬ್ರವರಿ 6ರ ಸಂಜೆ ತಿರುಪತಿಯ ತಿರುಮಲ ದೇವಸ್ಥಾನದ ಪ್ರಧಾನ ಅರ್ಚಕರಿಂದಲೇ ಕಲ್ಯಾಣೋತ್ಸವ ಜರುಗುತ್ತೆ. ತುರುವೇಕೆರೆ ತಾಲೂಕಿನ ಕಣಕೂರು ಗ್ರಾಮದಲ್ಲಿ ಭಕ್ತರ ಬಹುದಿನದ ಕನಸು ನನಸಾಗ್ತಾ ಇದೆ. ಶ್ರೀ ಬಾಲಾಜಿ ಸೇವಾ ಟ್ರಸ್ಟ್ ಹಾಗೂ ಗ್ರಾಮಸ್ಥರ ಸಹಕಾರದೊಂದಿಗೆ ಸುಮಾರು 1 ಕೋಟಿ ರೂಪಾಯಿಗೂ ಅಧಿಕ ವೆಚ್ಚದಲ್ಲಿ ನಿರ್ಮಾಣಗೊಂಡಿರುವ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಾಲಯದ ಲೋಕಾರ್ಪಣೆಗೆ ಕ್ಷಣಗಣನೆ ಆರಂಭವಾಗಿದೆ. ಈ ಕುರಿತು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಟ್ರಸ್ಟಿನ ಸಂಸ್ಥಾಪಕರು ಆದ ಬಾಲಾಜಿ ಕೆ ಕುಮಾರ್, ತಮ್ಮ ತಾಯಿಯ ಕನಸಿನಂತೆ ಈ ಭವ್ಯ ದೇವಾಲಯ ಜೀರ್ಣೋದ್ಧಾರಗೊಂಡಿದೆ ಅಂತ ಭಾವುಕರಾಗಿ ಮಾತನಾಡಿದ್ರು. ಫೆಬ್ರವರಿ 4 ಗುರು ಪ್ರಾರ್ಥನೆ, ಗೋಪೂಜೆ ಹಾಗೂ ವಿವಿಧ ಹೋಮಗಳೊಂದಿಗೆ ಧಾರ್ಮಿಕ ವಿಧಿವಿಧಾನಗಳು ಆರಂಭವಾಗಲಿವೆ. ನವಗ್ರಹ ಹೋಮ ಹಾಗೂ ಗ್ರಾಮ ದೇವತೆಗಳ ಶಾಂತಿ ಹೋಮಗಳು ಜರುಗಲಿವೆ. ಮುಂಜಾನೆ ಸ್ವಾಮಿಯ ಸ್ಥಿರ ಬಿಂಬ ಪ್ರತಿಷ್ಠಾಪನೆ ಹಾಗೂ ಕುಂಭಾಭಿಷೇಕ ನೆರವೇರುತ್ತೆ. ಅಂದು ಬೆಳಗ್ಗೆಯಿಂದ ಸಂಜೆ ತನಕ ಖ್ಯಾತ ಗಾಯಕರಿಂದ ಭಕ್ತಿ ಸಂಗೀತ ಕಾರ್ಯಕ್ರಮ ನಡೆಯಲಿದೆ. ಫೆಬ್ರವರಿ 6ರ ಸಂಜೆ 6 ಗಂಟೆಗೆ ತಿರುಪತಿಯ ತಿರುಮಲ ದೇವಸ್ಥಾನದ ಪ್ರಧಾನ ಅರ್ಚಕರು ಹಾಗೂ ಸಿಬ್ಬಂದಿಗಳ ನೇತೃತ್ವದಲ್ಲಿ ಅದ್ದೂರಿ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಕಲ್ಯಾಣೋತ್ಸವ ಜರುಗಲಿದೆ. ಈ ಪುಣ್ಯ ಕಾರ್ಯಕ್ರಮಕ್ಕೆ ಸುತ್ತಮುತ್ತಲ ಗ್ರಾಮಸ್ಥರು ಹಾಗೂ ತಾಲೂಕಿನ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕೆಂದು ಟ್ರಸ್ಟ್ ಮನವಿ ಮಾಡಿದೆ.
ಹೆಂಗಿರ್ಲಿಲ್ವಂತೆ ಮದುವೆಯಾಗಿ ಒಂದು ವಾರಕ್ಕೇನೆ, ಅದು ನಮ್ಗೆ ಗೊತ್ತಿರಲಿಲ್ಲ. ಅದೇನಾಯಿತು, ಇಲ್ಲಿಗೆ ಯಾವಾಗಲೂ ನಮ್ಮನ್ನು ಸೆಳೀತಾ ಇತ್ತು. ಈಗ ಕಟ್ಟಕ್ಕೆ ಬಂದಾಗ ಈಗ 14-15 ವರ್ಷದಿಂದ ದೇವಸ್ಥಾನ ಬೀಳಂಗಾಗಿತ್ತು. ಆ ಟೈಮ್ನಲ್ಲಿ ಗ್ರಾಮದವರು ಒಂದು ಇಬ್ಬರು ಮೂರು ಜನ ಬಂದು ಮುಖಂಡರುಗಳು ಕರೆದು, ಮರಿ ಹಿಂಗಾಗಿದೆ ನೋಡಪ್ಪ ಅಂತ ಹೇಳಿದಾಗ ನಾವು ಗ್ರಾನೈಟು ಮತ್ತು ವಾಲ್ ಟೈಲ್ಸ್ ಎಲ್ಲ ಹಾಕ್ದಂಥ ಸಮಯದಲ್ಲಿ ಇಲ್ಲಿವರೆಗೂ ಸ್ವಲ್ಪ ದೇವಸ್ಥಾನ ಇದಾಗ್ತಾ ಇತ್ತು. ಈಗ ಅದೇನಾಗಿತ್ತು ಅಂತಂದ್ರೆ ಪೂರ್ತಿ ಮರಗಳು ಗಿಡಗಳು ಬೆಳ್ಕೊಂಡು ಬೀಳೋ ಮಟ್ಟದಕ್ಕೆ ಬಂದ್ಬಿಟ್ಟಿತ್ತು, ಶಿಥಿಲಗೊಂಡ್ಬಿಟ್ಟಿತ್ತು ಪೂರ್ತಿ. ಅದೇ ಟೈಮ್ನಲ್ಲಿ ಊರಿನ ಪಾಪ ನಮ್ಮ KL Thimmappa ಅವರು ಅಂತ, KL ಅವರು, ತಿಮ್ಮಪ್ಪನವರು ಮತ್ತು ಈ ಊರಿನ ಮುಖಂಡರೆಲ್ಲ ಬಂದು ಬೈರು ಒಂದು ದೇವಸ್ಥಾನ ಓಪನ್ ಆಗೋಂಥ ಸಮಯದಲ್ಲಿ ಕುಮಾರ್ ಅವರೇ ಬಂದು ಇದೊಂದು ದೇವಸ್ಥಾನನ ನೀವು ಮಾಡಿಕೊಡಿ ಅಂತ ಎಲ್ಲ ಕೇಳ್ಕೊಂಡಂಥ ಸಮಯದಲ್ಲಿ ಆಯಿತು ನಾವು ಮಾಡಿಕೊಡ್ತೀವಿ, ನೀವು ಊರಿನವ್ರು ಅವಾಗ ತಾನೇ ಗ್ರಾಮ ದೇವತೆ ಕೆಂಪಮ್ಮನ ದೇವಸ್ಥಾನ ಕಟ್ಟಿದ್ದೀರಾ, ಭೈರವನ ದೇವಸ್ಥಾನ ಕಟ್ಟಿದ್ದೀರಾ, ಈ ದೇವಸ್ಥಾನನ ನಮಗೆ ಬಿಟ್ಕೊಟ್ರೆ ನಾನು ಮಾಡ್ಕೊಡ್ತೀನಿ. ಅದು ನಮ್ಮದು ಒಂದು ಟ್ರಸ್ಟ್ ಇದೆ, ಟ್ರಸ್ಟ್ ಚೀನಿ ಪುರುಷೋತ್ತಮ್ ಅಂತ ನಮ್ಮ ತುಮಕೂರು ಡಿಸ್ಟಿಕ್ಕು ಪತ್ರಕರ್ತರು, ಅವರು ನನಗೆ ಅಣ್ಣನ ಸಮಾನ. ಅವರು ಈ ಟ್ರಸ್ಟ್ನ ಉದ್ಘಾಟನೆ ಮಾಡಿ ಇದನ್ನ ಅಧ್ಯಕ್ಷತೆ ವಹಿಸಿ ಮಾಡಿಕೊಟ್ಟ ಪುಣ್ಯಾತ್ಮರು. ಅವತ್ತಿಂದ ಗುಬ್ಬಿ ತಾಲೂಕಿನಲ್ಲಿ ಸುಮಾರು ಕಡೆ ನೀರಾವರಿ ಇರ್ಬೋದು, ಬಡವ್ರದ್ದು ಕಲ್ಯಾಣ ಇರ್ಬೋದು, ಬಾಲಾಜಿ ಕ್ಯಾಂಟೀನ್ ಇರ್ಬೋದು, ಸುಮಾರು ಕಾರ್ಯಕ್ರಮಗಳನ್ನ ಇದರಲ್ಲಿ ಮಾಡ್ಕೊಂಬಂದಿದ್ದೀವಿ. ನಮ್ಮದು ಬಾಲಾಜಿ ಕಲ್ಯಾಣ ಮಂಟಪ ಅಂತ ಒಂದು ಗುಬ್ಬಿನಲ್ಲಿ ಹೇರೂರ್ ಹತ್ರ ಇದೆ. ಅದಕ್ಕೆ ಮೊದಲನೇ ಸಾರಿ ಒಂದು ಕಲ್ಯಾಣೋತ್ಸವ ಮಾಡ್ಸೋಣ ಅಂತ ಉದ್ಘಾಟನಾ ಸಮಾರಂಭಕ್ಕೆ ತಿರುಪತಿಯಿಂದ TTDಯಿಂದ ತಿರುಪತಿ ತಿಮ್ಮಪ್ಪನ ಕರೆಸಿ ಒಂದು ಸಾರಿ ಕಲ್ಯಾಣ ಮಾಡಿಸಿ ಅಲ್ಲಿ ಒಂದು 50-60 ಮದುವೆಗಳ್ನು ಮಾಡಿದ್ವಿ. ಎರಡನೇ ಸಾರಿ ನಮ್ಮದು ಹೇರೂರು ಇದು ಬಾಗೂರು ಗೇಟಲ್ಲಿ ನಮ್ಮ ಲೇಔಟ್ನಲ್ಲಿ ಇನ್ನೊಂದು ಸಾರಿ ಕಲ್ಯಾಣೋತ್ಸವನ ಮಾಡಿಸಿದ್ವಿ. ಮೂರನೇ ಸಾರಿ ಮಾಡಿಸ್ಬೇಕು ಅಂತ ಅನ್ಕೊಂಡಿದ್ವಿ. ಏನೋ ತಿಮ್ಮಪ್ಪ ಈ ಗ್ರಾಮದಲ್ಲಿ ಬಂದು ಕುಂತ್ಕೊಳ್ಳೋಕೆ ಅವನು ಆಸೆ ಪಟ್ಟ. ಈ ಊರಿನ ಮುಖಂಡರುಗಳೆಲ್ಲ ಈ ಸಾರಿ ಯುವಕರು ಇರ್ಬೋದು, ಎಲ್ಲರೂ ಸೇರಿ ಈ ಸಾರಿ ಊರಿನ 150 ಮನೆ ಇದೆ, 150 ಮನೆಯವ್ರನ್ನ ಕೇಳ್ಕೊಂಡಾಗ ಅವರೆಲ್ಲರೂ ಸಹಕಾರ ಕೊಟ್ಟರು. ಆ ಸಹಕಾರದಿಂದ ಇವತ್ತು ಈ ದೇವಸ್ಥಾನ 1 ವರ್ಷ 2 ತಿಂಗಳಲ್ಲಿ ಈ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಬಾಲಾಜಿ ಸೇವಾ ಟ್ರಸ್ಟ್ ಹಾಗೂ ಕಣಕೂರಿನ ಗ್ರಾಮಸ್ಥರು ಹಾಗೂ ಕೆಲವು ಭಕ್ತಾದಿಗಳಿಂದ ಸುಮಾರು 10-12 ರೂಪಾಯಿ ಕಲೆಕ್ಷನ್ ಆಗಿದೆ ಇದುವರೆಗೂ. ಅದನ್ನು ನಾವು ಲಾಸ್ಟಲ್ಲಿ ನಿಮ್ಗೆಲ್ಲರಿಗೂ ಕೊಡ್ತೀವಿ, ಅದೇನು ಎಷ್ಟೆಷ್ಟಾಗಿದೆ ಅಂತ ಹೇಳಿ. ಅದು ನಮ್ಮ ಬಾಲಾಜಿ ಸೇವಾ ಟ್ರಸ್ಟಿನಿಂದ ಮಾಡ್ಕೊಂಡಿದ್ದೀವಿ. ಈಗ ಎಲ್ಲರೂ ಸೇರಿ 4, 5, 6ನೇ ತಾರೀಕು, ಫೆಬ್ರವರಿ 4ನೇ ತಾರೀಕು ಉದ್ಘಾಟನಾ ಸಮಾರಂಭ ಸ್ಟಾರ್ಟ್ ಆಗ್ತದೆ. 5ನೇ ತಾರೀಕು ಸಹ ಇಲ್ಲಿ ಮೂಲ ವಿಗ್ರಹ ಪ್ರತಿಷ್ಠಾಪನೆ ಆಗ್ತದೆ. 6ನೇ ತಾರೀಕು ಬೆಳಗಿನ ಜಾವ TTDಯಿಂದ ತಿರುಪತಿ ತಿರುಮಲ ವೆಂಕಟರಮಣ ಸ್ವಾಮಿ ಶ್ರೀದೇವಿ ಭೂದೇವಿ ಸಮೇತ ಈ ಗ್ರಾಮಕ್ಕೆ 4:30 5 ಗಂಟೆ ಹಿಂಗೆ ಬರ್ತದೆ. ಶುಕ್ರವಾರ ಬೆಳಗಿನ ಜಾವ ಬರ್ತದೆ ಇಲ್ಲಿಗೆ. ಅವತ್ತ ಸಂಜೆ 5 ಗಂಟೆಗೆ ಕಲ್ಯಾಣೋತ್ಸವನ ಅಲ್ಲಿ TTD ಅವರು ಲೆಟರ್ನೆಲ್ಲ ಕೊಟ್ಟಿದ್ದಾರೆ, ನಿಮಗೆ ಕೊಟ್ಟಿದ್ದೀರಾ ಅಂತ ಅನ್ಕೊಂತೀನಿ, ಎಲ್ಲ ತಲುಪಿಸಿದ್ವಿ ನಿಮ್ಗಳಿಗೆ. ಅಲ್ಲಿಂದ ಲೆಟ್ರ್ ಬಂದಿದೆ. ಈಗ ನಾವು ಇಲ್ಲಿ 65,000 ಏನು ಈಗ ಇನ್ವಿಟೇಷನ್ಗಳನ್ನ ಹೊಡೆಸಿ ಇಡೀ ತಾಲೂಕಿನ ಮನೆ ಮನೆಗೆ ಈ ಊರಿನ ಎಲ್ಲ ಯುವಕರು ಸಹ ಪ್ರತಿಯೊಬ್ಬರು ಮನೆ ಮನೆಯಿಂದ ಬಂದು ಕಾರ್ಗಳು ಅವ್ರ ಇಂಡಿಪೆಂಡೆಂಟ್ ಕಾರ್ ತಗೊಂಡೋಗಿ ಪ್ರತಿ ಇದರಲ್ಲಿ ತಾಲೂಕಿನಲ್ಲಿ ಪ್ರತಿ ಮನೆಗೂ ಹಂಚ್ಕೊಂಡ್ಬಂದಿದ್ದಾರೆ. ಇದನ್ನ ದೊಡ್ಡ ಕಾರ್ಯಕ್ರಮನ ಇಲ್ಲಿ ನಾವು ಬಂದಿರತಕ್ಕಂಥ ಎಲ್ಲ ಪತ್ರಕರ್ತರು ಆಗಿಂದ ಎಲ್ಲ ನಮ್ಮ ತುರುವೇಕೆರೆ ತಾಲೂಕಿನ ಎಲ್ಲರೂ ಬಂದು ಇದನ್ನು ಅದ್ಧೂರಿಯಾಗಿ ಕಾರ್ಯಕ್ರಮ ಮಾಡಿಕೊಡ್ಬೇಕು ಅನ್ನೋದು ನಾನು ನಿಮ್ಮಲ್ಲಿ ಸವಿನಯ ಪ್ರಾರ್ಥನೆ ಮಾಡ್ತೀನಿ. ಎರಡನೇದಾಗಿ ಏನಂತ ಹೇಳಿದ್ರೆ, ಕಲ್ಯಾಣೋತ್ಸವ ಮಾಡಿಸೋದು ಏನಿದೆ ಅಂತ ಹೇಳಿದ್ರೆ, ನಮ್ಮ ತಾಯಿಗೊಂದು ಕನಸಾಗಿತ್ತಿದು. ನಾವೊಂದು ಸಾರಿ ತಿರುಪತಿಗೆ ಹೋದಾಗ ಈಗ ಒಂದು 15 ವರ್ಷದಿಂದ ಅಲ್ಲೊಂದು ಕಲ್ಯಾಣೋತ್ಸವ ಮಾಡ್ಸೋಣ ಅಂತ ಕೇಳಿದ್ವಿ. ಅವಾಗ ಒಂದು 5 ಲಕ್ಷ ರೂಪಾಯಿ ಆಗುತ್ತೆ, ಒಂದು 20 ವರ್ಷಕ್ಕೆ ಬರ್ತದೆ ಅಂತ ಹೇಳಿದ್ರು ಅವರು, ಒಬ್ಬೊಬ್ರು ಮಾಡ್ಸೋದಕ್ಕೆ ಅಲ್ಲಿ ತಿರುಪತಿಲಿ. ನಾವು ಅವಾಗ ಏನು ಮಾಡೋದು, ನಮ್ಮ ಅಮ್ಮ ಒಂದು ಮಾತಾಡಿರ್ಲಿ, 15-20 ವರ್ಷಕ್ಕೆ ಬದುಕ್ತೀವಿ ಬದುಕಲ್ವ, ಬೇಡ ಬಿಡಪ್ಪ ಅಂದರು. ನಮ್ಮ ಕಲ್ಯಾಣ ಮಂಟಪ ಕಟ್ಟಿದಾಗ ಒಂದು ಇತ್ತು. ಅವಾಗ ನಮ್ಮ ಇಲ್ಲಿ ದೇವರಾಜಣ್ಣ ಅಂತ ಬಂದಿದ್ದಾರೆ, ನನಗೆ ಒಡೋಡ್ತವ್ರ ಅಣ್ಣ, ಅವರು ಒಂದು 15 ಸಾರಿ ಓಡಾಡಿ ಪಾಪ ಅವಾಗ ಭಾರಿ ಕಷ್ಟಪಟ್ವಿ. ಈ ಸಾರಿ ನನ್ನ ತಂಗಿ ಮಗ ಶಿವು ಒಂದೇ ಸಾರಿ ಹೋಗಿರೋದು ನೋಡಿ, ಅತಿ ಇಲ್ಲಿ ಪವರ್ ಏನಿದೆ ಅನ್ನೋದು ಇವ್ರಿಗೆ ಯಾರಿಗೂ ಗೊತ್ತೋ ಗೊತ್ತಿಲ್ಲ ಹೇಳ್ತೀನಿ. ಒಂದೇ ಸಾರಿ ಹೋಗಿರೋದು ತಿಮ್ಮಪ್ಪ ಇಲ್ಲಿ ಬಂದು ಕುಂತ್ಕೊಂತವನೆ. ಇದು ನಮ್ಗೊಂದು ಖುಷಿ ಥರ ಅಂತ ವಿಚಾರ. ಬಟ್ ಅದು ಯಾವುದನ್ನು ಇಲ್ಲಿ ಪ್ರತಿಯೊಬ್ಬರು ನಾನು ಹೇಳೋದಷ್ಟೇ, ಅದ್ಭುತ ಕಾರ್ಯಕ್ರಮ ನಡಿಬೇಕು, ನಿಮ್ದೆಲ್ಲ ಸಹಕಾರ ಬೇಕು. ನಾನು ಕೇಳೋದಷ್ಟೇ, ಇಲ್ಲಿ ರಾಜಕೀಯ ಅದು ಇದು ಕೆಲವು ಜನ ಅಲ್ಲೇ 65,000 ಕಾರ್ಡ್ ಕೊಡ್ತಾವನೆ, ಅಲ್ಲಿ ಕಾಂಗ್ರೆಸ್ಸಿಂದ ನಿಂತು ಇಲ್ಲಿ ಹೆಂಗಂತ. ನಾನು ರಾಜಕೀಯ ಅಂತ ವಿಚಾರ ಬಂದಿದ್ರೆ ಖಂಡಿತ ಇರ್ತೀನಿ. ಇಲ್ಲಿ ನಾನು ಹೆಸರು ಹಾಕೊಂಬಿಡೀನಿ, ಕೈ ಮುಗ್ದೊಂದು ಫೋಟೋ ಹಾಕೊಂಬಿಡೀನಿ. ಇಲ್ಲಿ ಬಾಲಾಜಿ ಸೇವಾ ಟ್ರಸ್ಟು, ಕಣಕೂರು ಗ್ರಾಮಸ್ಥರು, ಭಕ್ತಾದಿಗಳು ಇಷ್ಟೇ. ಯಾವುದು ನಾನು ಇವತ್ತು ಎಲ್ಲರ ಮುಂದೆ ಹೇಳ್ತೀನಿ, ಇಲ್ಲಿ ಎಲ್ಲರಿಗೂ ಗೊತ್ತಾಗ್ಬೇಕದು.
ನನ್ನ ಮನೆದೇವ್ರು ವೆಂಕಟರಮಣ ಸ್ವಾಮಿ ಅಣೆ, ನಾಮಿನೇಷನ್ ಮಾಡೋಂಥ ಎಲೆಕ್ಷನ್ಗೆ ನಾನು ನಿಂತ್ಕೊಳ್ಳೋದಿಲ್ಲ, ನನಗೆ ಅವಶ್ಯಕತೆನೂ ಇಲ್ಲ. ನಾನು ಹೇಳಿದ್ದೆ ಒಂದ್ಸಾರಿ ನಮ್ಮ ತಾಲೂಕಲ್ಲಿ ನಿಂತಾಗ, ಸೋತ್ರು ಒಂದ್ಸಾರಿ ಗೆದ್ರು ಒಂದ್ಸಾರಿ ಅಂತ. ಸೋತಿದ್ದೀನಿ, ಆರಾಮ ಮನೇಲಿದ್ದೀನಿ. ಹಿಂಗೆ ಇದ್ಕೊಂಡು ಜನಸೇವೆ ಮಾಡಬೇಕು ಅಂತ ಹೊಂಟಿದ್ದೀನಿ. ಖಂಡಿತ ಈಗ ಇಲ್ಲಿ ಮೊನ್ನೆ ಮಾಯಮ್ಮನ ದೇವಸ್ಥಾನದ್ದು ಗೋಪುರ ಚಿಕ್ಕಬೀರಿ ಕೆರೆಯಲ್ಲಿ ಓಪನ್ ಆಯಿತು. ಆ ಗೋಪುರನು ನಮ್ಮ ಟ್ರಸ್ಟಿಂದಲೇ ಕಟ್ಟಿಸ್ಕೊಟ್ಟಿದ್ದೀವಿ. ಸುಮಾರು 12 ಲಕ್ಷ ಖರ್ಚಾಗಿದೆ. ನಾನು ಆ ಪ್ರೋಗ್ರಾಮ್ಗೆ ಹೋಗೋಕ್ಕಾಗಿಲ್ಲ, ಅಟೆಂಡ್ ಆಗಿಲ್ಲ, ಹುಷಾರಿಲ್ಲ. ಅದರಿಂದ ಇವಾಗ ನಮ್ಮ ತಾಯಿ ಇವಾಗ ಅಟೆಂಡ್ ಆದರು. ಈ ದೇವಸ್ಥಾನ ನಮ್ಮ ತಾಯಿ ತವ್ರ ಮನೆ ನೋಡಿ, ಇರೋರೆಲ್ಲ ನಮ್ಮ ಅಣ್ತಮ್ಮದಿರಿದ್ದಂಗೆ ಎಲ್ಲರ ಸಹಕಾರ ತಗೊಂಡು ದೇವಸ್ಥಾನ ಕಟ್ಟಿದ್ದೀವಿ. ದಯವಿಟ್ಟು ಈ ಕಾರ್ಯಕ್ರಮನ 6ನೇ ತಾರೀಕು ಎಲ್ಲ ತಾಲೂಕಿನವರು ಬರಬೇಕು, ಎಲ್ಲ ಭಕ್ತಾದಿಗಳು ಬರಬೇಕು, ಎಲ್ಲ ನಿಮ್ಮೆಲ್ಲರ ಸಹಕಾರದಿಂದ ಈ ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಡ್ಬೇಕು ಅಂತ ಎಲ್ಲ ಗ್ರಾಮಸ್ಥರಲ್ಲಿ ಇಲ್ಲಿ ನೆರೆದಿರ್ತಕ್ಕಂಥ ಬಂದಿರತಕ್ಕಂಥ ಪತ್ರಿಕಾ ಮಾಧ್ಯಮರ ಮಿತ್ರರಂದೇ ಕೇಳ್ಕೊಂತ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಸುದ್ದಿಗೋಷ್ಠಿಯಲ್ಲಿ ಉದ್ಯಮಿ ದೇವರಾಜು, ರೈತ ಸಂಘದ ಅಧ್ಯಕ್ಷ ಕಣಕೂರು ಚಂದ್ರಶೇಖರ್, ಮಾಜಿ ಪ್ರಧಾನ ಟಿ ಚವರಪ್ಪ ಸೇರಿ ಗ್ರಾಮದ ಹಿರಿಯರು ಹಾಗೂ ಯುವ ಮುಖಂಡರು ಉಪಸ್ಥಿತರಿದ್ದರು. Suresh Babu M, Rashtra Kranti news, Turuvekere.